Hello everyone, welcome back to my YouTube channel. Friends, ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ನಾನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಫ್ರೆಂಡ್ಸ್, ಇವತ್ತು ನಾನು, ಅಪ್ಪ, ಅಮ್ಮ, ನನ್ನ ತಮ್ಮ ಮತ್ತು ನನ್ನ ಮಗ ಎಲ್ಲರೂ ಕೂಡ ಧರ್ಮಸ್ಥಳ ಮತ್ತು ಕುಕ್ಕರ ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಹೋಗೋಣ ಅಂತ ಹೇಳಿ ಹೊರಟ್ವಿ ನಾವು. ಸೊ ಅಲ್ಲಿ ಮಾರ್ನಿಂಗ್ ನಾವು ಬೇಗನೆ ಫೈವ್ ಓ ಕ್ಲಾಕಿಗೆ ಎದ್ದು ರೆಡಿ ಆದ್ವಿ. ಸೊ ಇವತ್ತಿನ ನಮ್ಮ ಪಯಣ ಸ್ಟಾರ್ಟ್ ಆಗಿದೆ. ಫಸ್ಟ್ ನಾವು ಧರ್ಮಸ್ಥಳಕ್ಕೆ ಹೊರಡ್ತಾ ಇದ್ದೀವಿ. ಇವತ್ತು ನೋಡಿ ಯಾವ ಥರ ಎಲ್ಲರೂ ರೆಡಿಯಾಗಿ ಓಡ್ತಾ ಇದ್ದೀವಿ ಅಂತ. ಸೊ ಬೇಗನೆ ಎದ್ದು ಬೇಗನೆ ಹೊರಟ್ವಿ. ಎಷ್ಟೊತ್ತೇ ಆದರೂ ಸೆವೆನ್ ಓ ಕ್ಲಾಕ್ ಆಗಿಬಿಡ್ತು. ಅಷ್ಟೊತ್ತು ಲೇಟ್ ಆಗೇ ಆಗುತ್ತೆ, ಮಗು ಹಿಡ್ಕೊಂಡು ಹೊರಡಲಿಕ್ಕೆ ಆಗೋದಿಲ್ಲ. ಸೊ ಫೈನಲಿ ಎಲ್ಲ ಆಯಿತು. ಸೊ ಆನ್ the way ನಾವು ಹೋಗ್ತಾನೆ ತಿಂಡಿ ಮಾಡ್ಕೊಂಡು ಹೋಗೋಣ ಅಂತ ಹೇಳಿ ಬೆಳಗ್ಗೆನೇ ಎದ್ದು ರೆಡಿ ಆಗಿದ್ದೀವಿ. ಹೋಗೋ ಉದ್ದೇಶ ಏನಂದರೆ, ನನ್ನ ತಮ್ಮನಿಗೆ ಪೂಜೆ ಇತ್ತು, ಒಂದಷ್ಟು ಪೂಜೆ ಹೇಳಿದರು. ಸೊ ಆದ್ದರಿಂದ ಪೂಜೆ ಮಾಡಿಸೋಣ ಅಂತೇಳಿ ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ಕೂಡ ನಾವು ಟೂ ಡೇಸ್ ಇರ್ತೀವಿ. ಸೊ ನಮ್ಮ ನನ್ನ ಫ್ಯಾಮಿಲಿ ಜೊತೆ ನಾನು ಯಾವ ಥರ ಟೈಮ್ ಸ್ಪೆಂಡ್ ಮಾಡ್ತೀನಿ ಎಲ್ಲ ಕೂಡ ನಾನು ಇವತ್ತಿನ ವ್ಲಾಗಲ್ಲಿ ನಿಮ್ಮ ಹತ್ರ ಶೇರ್ ಮಾಡ್ತೀನಿ. ಸೊ ಈ ವಿಡಿಯೋನ ಕಂಪ್ಲೀಟಾಗಿ ನೋಡಿ, ಮಿಸ್ ಮಾಡಬೇಡಿ. ಸೊ ಊಟ ಎಲ್ಲ ಮಾಡಿಕೊಂಡು ನಾವು ಬಂದ್ವಿ. ನಾವು ಧರ್ಮಸ್ಥಳಕ್ಕೆ ಬಂದಿದ್ದೀವಿ. ಸೊ ಬಂದಿದ್ದೇ ನಾವು ಫೋರ್ ಓ ಕ್ಲಾಕ್ ಆಯಿತು. ಇಲ್ಲಿನ ದರ್ಶನ ಬಂದು ಎರಡು ಗಂಟೆಗೆ ಕ್ಲೋಸ್ ಆಗಿಬಿಡುತ್ತಂತೆ. ಸೊ ಈ ವಿಷಯ ನಮಗೆ ಗೊತ್ತಿರಲಿಲ್ಲ. ಸೊ ತುಂಬ ಜನಕ್ಕೆ ಗೊತ್ತಿರಲಿ ಗೊತ್ತಿರೋದೇ ಗೊತ್ತಿರೋದು ಇಲ್ಲ ಕೂಡ. ಸೊ ಎರಡು ಎರಡು ಗಂಟೆ ಕ್ಲೋಸ್ ಆದರೆ ಮತ್ತೆ ಓಪನ್ ಆಗೋದು ಐದು ಗಂಟೆಗೆ. ಸೊ ಮಳೆ ಕೂಡ ಬಂದ್ಬಿಡ್ತು, ತುಂಬ ಜಾಸ್ತಿ ಮಳೆ ಬಂತು. ಸೊ ಒಳಗಡೆ ನೋಡಿ ಯಾವ ಥರ ಎಲ್ಲ ಮಳೆ ನೀರು ತುಂಬಿಕೊಂಡಿದೆ ಅಂತ ತೋರಿಸಿದ್ದೀನಿ ನಿಮಗೆ. ದೇವಸ್ಥಾನದ ಒಳಗಡೆ ಇದು ತುಂಬಿಕೊಂಡಿರೋದು, ಅಷ್ಟು ಮಳೆ ಬರ್ತಾ ಇದೆ. ಫೈನಲಿ ನಾವು ಐದು ಗಂಟೆಗೆ ದರ್ಶನ ಮಾಡಿದ್ವಿ. ಕ್ಯೂವಲ್ಲೇ ನಿಂತ್ಕೊಂಡಿದ್ವಿ, because ತುಂಬ ಜನ ಕಡಿಮೆ ಇದ್ದರು. ವೀಕ್ ಡೇಸಲ್ಲಿ ಹೋಗಿದ್ರಿಂದ ತುಂಬ ಕಡಿಮೆ ಜನ ಇದ್ದರು. ಸೊ ಆದ್ದರಿಂದ ಕ್ಯೂವಲ್ಲಿ ನಿಂತ್ಕೊಂಡು ಆರಾಮಾಗಿ ಹೋದ್ವಿ ನಾವು. ನೋಡಿ ಎಷ್ಟು ಮಳೆ ಅಂದರೆ ತುಂಬ ಮಳೆ, ತುಂಬಾ ಇರಿಟೇಟ್ ಆಗಿಬಿಡ್ತು. ಸೊ ಅಲ್ಲಿನ ಆನೆಗಳೆಲ್ಲ ನೆನ್ಕೊಂಡೇ ಹೋಗ್ತಾಯಿತ್ತು. ಅಲ್ಲಿಂದ ನಾವು ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ಹಾಲ್ಟ್ ಇರೋಣ ಅಂತ ಹೇಳಿ, ಅಲ್ಲೇ ಸ್ಟೇ ಆಗೋಣ ಅಂತ ಹೇಳಿ ಧರ್ಮಸ್ಥಳದಿಂದ ಕುಕ್ಕೆ ಸುಬ್ರಹ್ಮಣ್ಯಗೆ ಟ್ರಾವೆಲ್ ಮಾಡ್ತಾ ಇದ್ದೀವಿ. ನೋಡಿ, ಕುಕ್ಕೆ ಸುಬ್ರಹ್ಮಣ್ಯ ರೀಚ್ ಆದ್ವಿ. ಇಲ್ಲಿ ನಾವು ವಿಷ್ಣು ಮಂದಿರಲ್ಲಿ ನಾವು ಆಲ್ರೆಡಿ ರೂಮ್ನ ಬುಕ್ ಮಾಡಿದ್ವಿ. ಸೊ ಪರ್ ಡೇ ಇಲ್ಲಿಗೆ ನಮಗೆ two thousand five hundred rupees pay ಮಾಡಬೇಕಾಗುತ್ತೆ. ಟೂ ಡೇಸ್ಗೆ ನಾವು ಬುಕ್ ಮಾಡ್ಕೊಂಡಿದ್ದೀವಿ. ಸೊ ರೂಮ್ಸ್ ಅಂತೂ ತುಂಬಾ ಚೆನ್ನಾಗಿ ಕ್ಲೀನಾಗಿತ್ತು, ಆದ್ದರಿಂದ ನಂಗೆ ತುಂಬಾ ಇಷ್ಟ ಆಯಿತು. ಸೊ ಎಲ್ಲೇ ಹೋದ್ರೂ ದೇವಸ್ಥಾನಗಳಿಗೆ ಹೋದ್ರಂತೂ ಹೈಜೀನ್ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಸೊ ಈ ರೂಮ್ಸ್ ಎಲ್ಲ ತುಂಬಾ ಹೈಜಿನಿಕ್ ಆಗಿತ್ತು ಅಂತಲೇ ಹೇಳ್ಬೋದು. ಸೊ ಯಾರಿಗೆಲ್ಲ ಹೋಗಬೇಕೋ ಕುಕ್ಕೆ ಸುಬ್ರಹ್ಮಣ್ಯಗೆ ಹಾಲ್ಟ್ ಆಗಬೇಕು, ಸ್ಟೇ ಆಗಬೇಕು, ಅವರೆಲ್ಲ ಈ ಥರ ಒಂದು ರೂಮ್ನ ನಾನು ರೆಫರ್ ಮಾಡ್ತೀನಿ. ಸೊ ಹೋಗಿ ವಿಸಿಟ್ ಮಾಡಿ, ತುಂಬಾ ಚೆನ್ನಾಗಿದೆ, ತುಂಬಾ ಕ್ಲೀನಾಗಿದೆ. ಫ್ರೆಂಡ್ಸ್, ಫ್ರೆಶ್ ಅಪ್ ಎಲ್ಲ ಹಾಗೆ ಆಯಿತು. ನೆಕ್ಸ್ಟ್ ಊಟ ಮಾಡೋಣ ಅಂತ ಹೇಳಿ ಊಟಕ್ಕೆ ಕೊಡ್ತಾ ಇದೀವಿ. ಸೊ ಇವ್ರದ್ದೇ ಹೋಟೆಲ್ ಕೂಡ ಇದೆ, ಅವ್ರದ್ದು ಹೋಟೆಲಲ್ಲೇ ಊಟ ಮಾಡೋಣ ಅಂತೇಳಿ ಬಂದ್ವಿ. ಸೊ ಊಟನೂ ತುಂಬಾ ಚೆನ್ನಾಗಿತ್ತು, ತುಂಬಾ ಟೇಸ್ಟಿಯಾಗಿತ್ತು ಅಂತಲೇ ಹೇಳ್ಬೋದು. ಸೊ ಆದ್ದರಿಂದ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಮತ್ತು ಫ್ರೆಂಡ್ಸ್, ಇದು ಈ ಹೋಟೆಲ್ ಬಂದು, ಈ ಲಾಡ್ಜ್ ಬಂದು ತುಂಬಾ ಹತ್ತಿರ ಇದೆ ದೇವಸ್ಥಾನಕ್ಕೆ, ತುಂಬಾ ವಾಕಬಲ್ ಇದೆ ಅಂತಲೇ ಹೇಳ್ಬೋದು. ಒಂದು ಫೈವ್ ಮಿನಿಟ್ಸ್ ಆಗುತ್ತೆ ಅಷ್ಟೇ. ಸೊ ತುಂಬಾ ಹತ್ತಿರ ಇರೋದ್ರಿಂದ ನಮಗೆ ಎಲ್ಲದಕ್ಕೂ ಯೂಸ್ ಆಗುತ್ತೆ ಅಂತ ಹೇಳಿ ತುಂಬಾ ನಿಯರೆಸ್ಟಾಗಿ ಮಾಡ್ಕೊಂಡ್ವಿ. ಸೊ ಫ್ರೆಂಡ್ಸ್, ಈ ಒಂದು ಹೋಟೆಲ್ ನಾನು ನಿಮಗೆ ರೆಫರ್ ಮಾಡ್ತಿದ್ದೀನಿ. ಯಾರೆಲ್ಲ ಹೋಗಬೇಕೋ ಅವ್ರು ಹೋಗಿ ಸ್ಟೇ ಆಗಿ, ತುಂಬಾ ಚೆನ್ನಾಗಿದೆ. ಫುಡ್ ಕೂಡ ತುಂಬಾ ಚೆನ್ನಾಗಿದೆ. ನೋಡಿ ಮಾರ್ನಿಂಗ್ ವ್ಯೂ ಯಾವ ಥರ ಇದೆ ಅಂತ. ಅಲ್ಲಿ ಮಾರ್ನಿಂಗ್ ನಾವು ಬೇಗನೆ ಎದ್ದು ಪೂಜೆಗೆ ಹೋಗಬೇಕಾಗಿತ್ತು. ಸೊ ಆದ್ದರಿಂದ ಬೆಳಗ್ಗೆನೇ ಎದ್ದು ಫ್ರೆಶ್ ಅಪ್ ಎಲ್ಲ ಆಗಿ ಹೋಗ್ತಾ ಇದ್ದೀವಿ. ನನ್ನ ತಮ್ಮನಿಗೆ ಸರ್ಪ ಸಂಸ್ಕಾರ ಪೂಜೆ ಇತ್ತು. ಸೊ ಆದ್ದರಿಂದ ಹೊರಟಿದ್ದೀವಿ. ಅಲ್ಲಿನ ಪೂಜೆ ಎಲ್ಲ ಯಾವ ಥರ ಆಯಿತು ಅಂತಲೂ ಕೂಡ ನಾನು ನಿಮ್ಮ ಹತ್ರ ಶೇರ್ ಮಾಡ್ತೀನಿ. ಈ ವಿಡಿಯೋನ ಕೊನೆವರೆಗೂ ನೋಡಿ. ಸೊ ಫೈನಲಿ ನನ್ನ ಮಗ ಕೂಡ ಎದ್ದು ರೆಡಿ ಆದ. ಅವನಂತೂ ತುಂಬಾ ಕ್ಯೂಟಾಗಿ ಕಾಣ್ತಾ ಇದ್ದ. ನೋಡಿ ಎಷ್ಟು ಚೆನ್ನಾಗಿ ರೆಡಿ ಆಗಿದ್ದಾನೆ ಅಂತ. ಸೊ ಬೇಗನೆ ಎದ್ದ, ನಾವು ಎದೊಳಲ್ಲ ಅಂತ ಅಂದ್ಕೊಂಡಿದ್ವಿ. ನಾವೆಲ್ಲ ಎದ್ದ ತಕ್ಷಣ ಅವನು ಕೂಡ ಎದ್ಬಿಟ್ಟ. ಸೊ ನನ್ನ ತಮ್ಮನೂ ಕೂಡ ತುಂಬಾ ಚೆನ್ನಾಗಿ ಕಾಣ್ತಿದ್ದ, ಪಂಚೆ ಎಲ್ಲ ಹಾಕ್ಕೊಂಡು. ತುಂಬಾ ಟ್ರೆಡಿಷ್ನಲ್ ಆಗಿರ್ತೀವಲ್ವ, ಸೊ ಆ ಟೈಮಲ್ಲಿ ತುಂಬಾ ಚೆನ್ನಾಗಿ ಕಾಣ್ತೀವಿ ಅಂತಲೇ ಹೇಳ್ಬೋದು. ಸೊ ನೋಡಿ ನಾವೆಲ್ಲ ಯಾವ ಥರ ಕಾಣ್ತಿದ್ದೀವಿ ಅಂತ ಕಮೆಂಟ್ ಮಾಡಿ ಹೇಳೋದನ್ನು ಮರಿಬೇಡಿ. ಸೊ ಇದು ಫಸ್ಟ್ ಫ್ರೆಂಡ್ಸ್, ಇದು ಫಸ್ಟ್ ಫಸ್ಟ್ ಟ್ರಿಪ್ ಅಂತಲೇ ಹೇಳ್ಬೋದು. ನನ್ನ ಮಗ ಆದಮೇಲೆ ನನ್ನ ಫ್ಯಾಮಿಲಿ ಜೊತೆ ಯಾವತ್ತೂ ಕೂಡ ಟ್ರಿಪ್ ಮಾಡೇ ಇರಲಿಲ್ಲ, ಇಷ್ಟು ಒಂದು ಲಾಂಗ್ ಡಿಸ್ಟೆನ್ಸ್ ಹೋಗೇ ಇರಲಿಲ್ಲ ನಾವು. ಸೊ ತುಂಬಾ ಚೆನ್ನಾಗಿ ಎಂಜಾಯ್ ಮಾಡ್ತಿದ್ದೀವಿ, ತುಂಬಾ ಖುಷಿ ಆಯಿತು ನನಗಂತೂ ನನ್ನ ಪೇರೆಂಟ್ಸ್ ಜೊತೆ ಬಂದಿದ್ದು. ನನ್ನ ಮಗನೂ ಕೂಡ ಅಷ್ಟೇ ತುಂಬಾ ಎಂಜಾಯ್ ಮಾಡ್ತಾ ಇದ್ದ. ಫ್ರೆಂಡ್ಸ್, ದೇವ್ರ ದರ್ಶನ ಮಾಡೋಣ ಅಂತ ಹೇಳಿ ಫಸ್ಟು ದೇವ್ರ ದರ್ಶನ ಮಾಡ್ಕೊಳ್ಳೋಣ ಅಂತ ಹೋಗ್ತಾ ಇದ್ದೀವಿ. ದೇವ್ರ ದರ್ಶನ ಕೂಡ ಅಷ್ಟೇ ತುಂಬಾ ಚೆನ್ನಾಗಿ ಈಸಿಯಾಗಾಯಿತು. ಯಾಕಂದರೆ ವೀಕ್ ಡೇಸ್ ಅಲ್ವಾ, ಸೊ ಯೂಶಲಿ ಕಡಿಮೆ ಇರ್ತಾರೆ. ತುಂಬಾ ಚೆನ್ನಾಗಾಯಿತು, ತುಂಬಾ ಖುಷಿ ಆಯಿತು. ಸೊ ಅದೆಲ್ಲ ಆದಮೇಲೆ ನಾವು ನನ್ನ ತಮ್ಮನಿಗೆ ಪೂಜೆಗೆಲ್ಲ ಬುಕ್ ಮಾಡಿದ್ವಿ. ಸೊ ಆಲ್ರೆಡಿ ಆನ್ಲೈನ್ ಬುಕ್ಕಿಂಗ್ ಎಲ್ಲ ಆಗಿತ್ತು. ಅಲ್ಲಿಗೆ ಹೊರಡೋಣ ಅಂತ ಹೇಳಿ ಹೋಗ್ತಾ ಇದ್ದೀವಿ. ಅಲ್ಲಿ ತುಂಬಾ ಲೇಟ್ ಆಗಿಬಿಡುತ್ತೆ ಅಂತ ಹೊರಟ್ವಿ ನಾವು ಕೂಡ. ಸೊ ಅಲ್ಲಿ ಅದು ಕೂಡ ಅಷ್ಟೇ ತುಂಬಾ ವಾಕಬಲ್. ಇಲ್ಲ ಅಂದರೆ ಅಲ್ಲಿ ಕಾರ್ ಕೂಡ ಹೋಗುತ್ತೆ. ಮೊದಲೆಲ್ಲ ಕಾರೆಲ್ಲ ಕಾರಲ್ಲೆಲ್ಲ ಹೋಗೋಕ್ಕಾಗ್ತಿರ್ಲಿಲ್ಲ, ನಡ್ಕೊಂಡೇ ಹೋಗಬೇಕಾಗಿತ್ತು. ಇವಾಗೆಲ್ಲ ರೋಡೆಲ್ಲ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಸರ್ಪ ಸಂಸ್ಕಾರ ಮಾಡಿಸೋರಿಗೆಲ್ಲ ಅಲ್ಲಿ ಹೋಗಿ ಮಂದಿರಕ್ಕೆ ಹೋಗಿ ಆರಾಮಾಗಿ ಮಾಡಿಸ್ಬೋದು. ಸೊ ಫ್ರೆಂಡ್ಸ್, ಎಲ್ಲ ತುಂಬಾ ಚೆನ್ನಾಗಿ ಆಗ್ತಾಯಿದೆ. ನಮಗಂತೂ ತುಂಬಾ ಖುಷಿ ಆಯಿತು. ಏನೂ ಕೂಡ ನಮಗೆ ತೊಂದರೆ ಆಗಲಿಲ್ಲ. ದರ್ಶನ ಕೂಡ ತುಂಬಾ ಚೆನ್ನಾಗಾಯಿತು. ನೋಡಿ ದರ್ಶನ ಎಲ್ಲ ಮಾಡ್ಕೊಂಡು ಬಂದೆ. ಅದಾದಮೇಲೆ ನನ್ನ ನನ್ನ ಮಗನಿಗೆ ಹಾಲೆಲ್ಲ ಕುಡಿಸ್ಬಿಡೋಣ ಅಂತ ಹೇಳಿ ಅಪ್ಪ ಅಮ್ಮನೂ ಕೂಡ ಸ್ವಲ್ಪ ಟಿಫನ್ ಮಾಡಿಕೊಂಡ್ರು. ನಾನು ನನ್ನ ತಮ್ಮ ಏನೂ ಟಿಫನ್ ಮಾಡಲಿಲ್ಲ, because ಪೂಜೆಗೆಲ್ಲ ಇತ್ತಲ್ವ, ಪೂಜೆ ಮಾಡ್ಸೋಣ, ಪೂಜೆ ಆಗಿಬಿಡಲಿ ಅಂತ ಅಂದ್ಕೊಂಡು ಏನೂ ಮಾಡಲಿಲ್ಲ. ನನ್ನ ಮಗನಿಗೆ ಹಾಲೆಲ್ಲ ಕುಡಿಸ್ಕೊಂಡು ನೆಕ್ಸ್ಟ್ ನಾವು ಹೋಗ್ತಾ ಇದ್ದೀವಿ ಪೂಜೆಗೆ. ಬೈ ವಾಕೇ ಹೋಗ್ತಿದ್ದೀವಿ. ಅಲ್ಲಿ ಮಾರ್ನಿಂಗ್ ತುಂಬಾ ಚೆನ್ನಾಗಿರುತ್ತೆ ಅಂತ. ನೋಡಿ ಎಷ್ಟು ಚೆನ್ನಾಗಿದೆ ಅಂದರೆ ವ್ಯೂ, ಆ ಬೆಟ್ಟ ಎಲ್ಲ ತುಂಬಾ ಚೆನ್ನಾಗಿ ಕಾಣ್ತಾ ಇತ್ತು. ಸೊ ಫೈನಲಿ ಬಂದ್ವಿ ನಾವು ಇಲ್ಲಿ ಸಪ್ ಸರ್ಪ ಸಂಸ್ಕಾರ ಮಾಡೋಣ ಅಂತ. ಬಿಫೋರೇ ನಾವೆಲ್ಲ ಬುಕ್ ಮಾಡಿದ ಕಾರಣ ಎಲ್ಲ ರೆಡಿ ಆಗಿತ್ತು. ಫ್ರೆಂಡ್ಸ್, ವೀಕ್ ಡೇಸ್ ಆದರೂ ನೋಡಿ ಎಷ್ಟು ಜನ ಬಂದಿದ್ದಾರೆ ಪೂಜೆ ಮಾಡಿಸ್ಲಿಕ್ಕೆ ಅಂತ. ಸೊ ತುಂಬ ಜನ ಪೂಜೆ ಮಾಡಿಸೋ ಉದ್ದೇಶದಿಂದ ಬಂದಿದ್ದಾರೆ. ಸೊ ನೋಡಿ ಎಷ್ಟು ಕ್ರೌಡ್ ಇದೆ ವೀಕ್ ಡೇಸಲ್ಲೂ ಅಂದ್ರೇ ತುಂಬಾ ಕ್ರೌಡ್ ಇದೆ. ಫ್ರೆಂಡ್ಸ್, ಎರಡು ಮುಖಾಂತರ ಎರಡು ಎರಡು ಥರ ನಾವು ಬುಕ್ ಮಾಡ್ಕೊಬೋದು. ಒಂದು ಆನ್ಲೈನು, ಅಥವಾ ಗೊತ್ತಿರೋರು ಇದ್ದರೆ ಅಲ್ಲಿ ನಾವು ಆಫ್ಲೈನಲ್ಲೂ ಬುಕ್ ಮಾಡ್ಕೊಬೋದು, ಡೈರೆಕ್ಟಾಗೂ ಬುಕ್ ಮಾಡ್ಕೊಬೋದು. ಸೊ ಆನ್ಲೈನಲ್ಲಿ ನಾವು ಆರಾಮಾಗಿ ಈಸಿಯಾಗಿ ಬುಕ್ ಮಾಡಿಕೊಂಡ್ರೆ ಒಳ್ಳೆಯದು, because ತುಂಬ ಜನ ಕ್ಯೂ ಇರ್ತಾರೆ, ತುಂಬ ಕ್ರೌಡ್ ಇರ್ತಾರೆ. ಸೊ ಆದ್ದರಿಂದ ಬಿಫೋರೇ ಆನ್ಲೈನಲ್ಲಿ ಆರಾಮಾಗಿ ಬುಕ್ ಮಾಡ್ಕೊಂಡು ಬುಕ್ ಮಾಡ್ಕೊಬೋದು. ನಾವು ಅಷ್ಟೇ ಗೂಗಲೆಲ್ಲ ಮಾ ಗೂಗಲಲ್ಲೇ ಸರ್ಚ್ ಮಾಡಿ ಫೋನ್ ನಂಬರ್ ತೊಗೊಂಡು ಆರಾಮಾಗಿ ಬುಕ್ ಮಾಡಿಕೊಂಡೇ ಹೋದ್ವಿ ನಾವು. ಒಂದು ಟೂ ಮಂತ್ಸ್ ಬಿಫೋರೇ ಬುಕ್ ಮಾಡಬೇಕು, ಇಲ್ಲಾಂದರೆ ನಮಗೆ ಸಿಗೋದೇ ಇಲ್ಲ. ಸೊ ತುಂಬ ಕ್ರೌಡ್ ಇರುತ್ತೆ. ಸೊ ನೋಡಿ ಪೂಜೆ ಎಲ್ಲ ಸ್ಟಾರ್ಟ್ ಆಗ್ತಾ ಇದೆ.
ಒಬ್ಬೊಬ್ರಿಗೂ ಒಬ್ಬೊಬ್ಬರು ಬರ್ತಾರೆ ಪೂಜೆ ಮಾಡ್ಸೋಕ್ಕೆ. ಸೊ ತುಂಬಾ ಚೆನ್ನಾಗಿ ಪೂಜೆ ಮಾಡಿಕೊಟ್ರು ಅಂತಲೇ ಹೇಳ್ಬೋದು. ನೆಕ್ಸ್ಟು ಅಲ್ಲೇ ಕೂಡ ಊಟ ಕೊಡ್ತಾರೆ, ಅವಲಕ್ಕಿ ಮೊಸರು ಎಲ್ಲ ಕೊಡ್ತಾರೆ. ಅದೇ ಯಾವುದು ಕೂಡ ನಾನು ವೀಡಿಯೋ ಮಾಡ್ಲಿಕ್ಕೆ ಹೋಗಲಿಲ್ಲ. ಸೊ ಆರಾಮಾಗಿ ಊಟ ಮಾಡೋಣ ಅಂತ ಹೇಳಿ. ಸೊ ತುಂಬಾ ಚೆನ್ನಾಗಿತ್ತು. ಫೈನಲಿ ಎಲ್ಲ ಪೂಜೆ ಎಲ್ಲ ಆಯಿತು. ನೆಕ್ಸ್ಟ್ ನಾವು ಮನೆ ಕಡೆ ಹೊರಟ್ವಿ. ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡಿ. ನನ್ನ ಫ್ಯಾಮಿಲಿ ಜೊತೆ ನಾನು ಫಸ್ಟ್ ಟ್ರಿಪ್ ಮಾಡಿ ತುಂಬಾ ಎಂಜಾಯ್ ಮಾಡಿದೆ ಅಂತಲೇ ಹೇಳ್ಬೋದು. ಈ ವಿಡಿಯೋ ತುಂಬಾ ಮೆಮೊರಿಯಬಲ್ ಆಗುತ್ತೆ ನನಗೆ ಫ್ಯೂಚರಲ್ಲಿ ಅಂತಲೇ ಹೇಳ್ಬೋದು. Because ನನ್ನ ನನ್ನ ಫ್ಯಾಮಿಲಿ ಜೊತೆ ಹೋಗಿದ್ದೆ ಅಲ್ವಾ, ಸೊ ಅದನ್ನು ನಾನು ನೆನಪಲ್ಲಿ ಇಟ್ಕೊಬೋದು ಈ ಒಂದು ಯೂಟ್ಯೂಬ್ ಮುಖಾಂತರ. ಸೊ ಯೂಟ್ಯೂಬ್ಗೆ thanks ಹೇಳ್ತಾ ನನ್ನ ಇವತ್ತಿನ ವ್ಲಾಗ್ನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಸೊ ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡಿ. ನಾನು ನಿಮಗೆ ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. Until then, bye, take care.
Have a nice day.